ವೀಕ್ಷಕರೇ, ಮದುವೆ ಆದ್ಮೇಲೆ ಅನೈತಿಕ ಸಂಬಂಧ ಬೆಳೆಸುವುದು ತುಂಬಾನೇ ದೊಡ್ಡ ತಪ್ಪು. ನಮ್ಮ ಸಮಾಜ ಇಂತಹ ಸಂಬಂಧಗಳನ್ನ ಯಾವತ್ತೂ ಕೂಡ ಗೌರವಿಸೋದೇ ಇಲ್ಲ. ಆದ್ರೆ ಹೆಂಡತಿಯ ಅನೈತಿಕ ಸಂಬಂಧದಿಂದ ಅಮಾಯಕ ಗಂಡ ಬಲಿಯಾಗಿರುವಂತಹ ಘಟನೆ ಕಡೂರು ತಾಲೂಕಿನ ಸಖರಾಯಪಟ್ಟಣ ಪೊಲೀಸ್ ಠಾಣೆ ವ್ಯಾಪ್ತಿಯ ದೊಡ್ಡ ಬೀರನಹಳ್ಳಿಯಲ್ಲಿ ನಡೆದಿದೆ. ಈ ಘಟನೆ ಏನಂತ ಹೇಳಿದ್ರೆ, 42 ವಯಸ್ಸಿನ ಜಯಣ್ಣ ಕೆಲವು ವರ್ಷಗಳ ಹಿಂದೆ ಶ್ರುತಿ ಎನ್ನುವಂತಹ ಹುಡುಗಿಯನ್ನ ಮದುವೆ ಆಗಿದ್ರು. ಆರಂಭದಲ್ಲಿ ಚೆನ್ನಾಗಿದ್ದ ಈ ಕುಟುಂಬ ನಂತರ ಪತ್ನಿಗೆ ಅಕ್ರಮ ಸಂಬಂಧ ಇರುವಂತದ್ದು ಜಯಣ್ಣನಿಗೆ ಗೊತ್ತಾಗುತ್ತೆ. ಹಾಗಾಗಿ ಜಯಣ್ಣ ಹೆಂಡತಿ ಹಾಗೆ ಅವಳ ಪ್ರಿಯಕರನ ಜೊತೆಗೆ ಈ ಅನೈತಿಕ ಸಂಬಂಧದ ವಿಷಯವಾಗಿ ಜಗಳವನ್ನ ಮಾಡ್ಕೊಳ್ತಾರೆ. ಹಾಗಾಗಿ ಜಯಣ್ಣನ ಮನೆಯಲ್ಲಿ ಪತಿ ಮತ್ತು ಪತ್ನಿಯರಿಗೆ ದಿನ ಇದೇ ವಿಚಾರವಾಗಿ ಜಗಳ ನಡೀತಾನೆ ಇತ್ತು. ಆದ್ರೆ ಶ್ರುತಿ ತನ್ನ ಅನೈತಿಕ ಸಂಬಂಧವನ್ನ ಮುಂದುವರಿಸೋದನ್ನ ಮಾತ್ರ ನಿಲ್ಲಿಸಲೇ ಇಲ್ಲ. ಹಾಗೆ ಈ ವಿಚಾರಕ್ಕೆ ಗಂಡ ಅಡ್ಡಿ ಬರುತ್ತಿರೋದ್ರಿಂದ ಶ್ರುತಿ ಮತ್ತೆ ಅವಳ ಪ್ರಿಯಕರ ಜಯಣ್ಣನನ್ನ ಕೊಲೆ ಮಾಡ್ತಾರೆ. ಇಬ್ರು ಕೂಡ ಈ ಜಯಣ್ಣನನ್ನ ಯಾವ ರೀತಿಯಾಗಿ ಕೊಲೆ ಮಾಡ್ತಾರೆ ಅಂತ ಹೇಳಿದ್ರೆ, ಜಯಣ್ಣನಿಗೆ ಕುಡಿಯುವಂತಹ ಅಭ್ಯಾಸ ಇತ್ತು. ಹಾಗಾಗಿ ಮದ್ಯದಲ್ಲಿ ವಿಷ ಬೆರೆಸಿ ಜಯಣ್ಣನಿಗೆ ಕುಡಿಸ್ತಾರೆ. ಆದ್ರೆ ಅಮಾಯಕ ಜಯಣ್ಣನಿಗೆ ಈ ವಿಷಯ ಗೊತ್ತೇ ಆಗೋದಿಲ್ಲ. ಸ್ವಲ್ಪ ಹೊತ್ತಿನಲ್ಲಿ ಜಯಣ್ಣ ನರಳಾಡೋದಕ್ಕೆ ಪ್ರಾರಂಭ ಮಾಡುತ್ತಾರೆ. ಆಗ ಪತ್ನಿಯಾದ ಶ್ರುತಿ ಮತ್ತೆ ಅವಳ ಪ್ರಿಯಕರ ಕಿರಣ್ ಅಂತ ಹೇಳಿ ಕಿರಣ್ನ ಕಾರಿನಲ್ಲಿ ಅರಸೀಕೆರೆ ಆಸ್ಪತ್ರೆಗೆ ಸೇರಿಸುದಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಹಾಗೆ ಕಾರಿನಲ್ಲಿ ಕರೆದುಕೊಂಡು ಹೋಗುವಾಗ ಜಯಣ್ಣನ ಒಂದು ಕುತ್ತಿಗೆಯನ್ನ ಬಿಗಿದು ಉಸಿರುಗಟ್ಟಿಸಿ ಕೊಲೆಯನ್ನ ಮಾಡ್ತಾರೆ. ಹಾಗೂ ಇದು ಸಹಜ ಸಾವು ಅಂತ ಕೂಡ ಇವರಿಬ್ರು ಕೂಡ ಬಿಂಬಿಸ್ತಾರೆ. ಆದ್ರೆ ಈ ಜಯಣ್ಣನ ಪತ್ನಿಗೆ ಅಕ್ರಮ ಸಂಬಂಧ ಇರುವಂತದ್ದು ಜಯಣ್ಣನ ಸಂಬಂಧಿಕರಿಗೆ ತಿಳಿದಿರುವಂತಹ ವಿಚಾರ. ಹಾಗಾಗಿ ಜಯಣ್ಣನ ಸಾವು ಏನಿದೆ ಇದು ನಿಜವಾದ ಸಾವಲ್ಲ, ಕೊಲೆ ಆಗಿರಬಹುದು ಅಂತ ಸಂಬಂಧಿಕರು ಅನುಮಾನವನ್ನ ವ್ಯಕ್ತಪಡಿಸ್ತಾರೆ. ಹಾಗೆ ಪೊಲೀಸ್ ಠಾಣೆಗೆ ಕೂಡ ದೂರನ್ನ ನೀಡ್ತಾರೆ. ಆವಾಗ ವಿಚಾರಣೆಯ ವೇಳೆಯಲ್ಲಿ ಹೆಂಡತಿಯಾದಂತ ಶ್ರುತಿ ಹಾಗೆ ಅವಳ ಪ್ರಿಯಕರ ಇಬ್ರು ಕೂಡ ನಾವೇ ಕೊಂದಿರುವುದಾಗಿ ಇಲ್ಲಿ ತಪ್ಪನ್ನ ಒಪ್ಪಿಕೊಳ್ಳುತ್ತಾರೆ. ಹೀಗೆ ಅವರಿಬ್ರು ಕೂಡ ಇವಾಗ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾರೆ. ಆದ್ರೆ ಅಮಾಯಕ ಜಯಣ್ಣ ತನ್ನ ಜೀವವನ್ನ ಕಳೆದುಕೊಳ್ಬೇಕಾಗುತ್ತೆ. ವೀಕ್ಷಕರೇ, ಗಂಡ ಆಗ್ಲಿ ಹೆಂಡತಿ ಆಗ್ಲಿ ಮದುವೆ ಆದ್ಮೇಲೆ ಈ ರೀತಿಯ ತಪ್ಪುಗಳನ್ನ ಯಾವತ್ತೂ ಕೂಡ ಮಾಡ್ಲಿಕ್ಕೆ ಹೋಗ್ಬಾರ್ದು. ಒಬ್ಬರ ಜೀವದ ಜೊತೆಗೆ ಆಟವನ್ನ ಖಂಡಿತ ಆಡ್ಲೇಬಾರ್ದು. ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಾಮೆಂಟ್ ಬಾಕ್ಸಿನಲ್ಲಿ ನಮಗೆ ತಿಳಿಸಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ನಮ್ಮ ಚಾನೆಲ್ ಅನ್ನ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.